ಈ ಸಮಾರಂಭದಲ್ಲಿ ತಾಲೂಕಿನ ಆಡಳಿತದಿಂದ ಗುರುತು ಮಾಡಿ ಇಲಾಖೆಯವರ ಒಂದು ರೆಕಮೆಂಡೇಶನ್ ಮೇಲೆ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಸನ್ಮಾನಿತರೆ, ನಿಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವ ಶುಭಾಶಯಗಳು ಕೋರ್ತಾ, ಇವತ್ತು ರಾಜ್ಯೋತ್ಸವ ಗಣರಾಜ್ಯೋತ್ಸವ ವಿಶೇಷವಾಗಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಬರೆದಂತ ಏನು ಸಂವಿಧಾನ ಇದೆ ಅದನ್ನ ಗೌರವಿಸೋದ್ರ ಮುಖಾಂತರ ಇಡೀ ದೇಶ ಇವತ್ತು ಒಂದು ಶಾಂತಿಯಿಂದ ಇರ್ತಕ್ಕಂಥದ್ದಕ್ಕೆ, ಒಂದು ಸಮಾಧಾನವಾಗಿರ್ತಕ್ಕಂಥದ್ದಕ್ಕೆ, ಆ ಕಾನೂನನ್ನ ಪಾಲಿಸ್ತಾ ಇರೋದಕ್ಕೆ ಇವತ್ತು ಈ 170 ಕೋಟಿ ಜನಸಂಖ್ಯೆ ಇದ್ರೂ ಕೂಡ ಶಾಂತಿಯುತವಾಗಿ ದೇಶ ಇದೆ ಅಂದ್ರೆ ಅದರ ಶಕ್ತಿ ಸಂವಿಧಾನ ಅಂತಕ್ಕಂಥದ್ದನ್ನ ಯಾರು ಮರಿಬಾರದು. ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ನನ್ನ ಒಳಗೊಂಡಂಗೆ, ದೇಶದ ಪ್ರಧಾನಮಂತ್ರಿ ಒಳಗೊಂಡಂಗೆ, ರಾಜ್ಯದ ಮುಖ್ಯಮಂತ್ರಿ ಒಳಗೊಂಡಂಗೆ, ಅಧಿಕಾರಿಗಳು ಎಲ್ಲ ಒಳಗೊಂಡಂಗೆ ಒಂದು ವಿಶೇಷವಾದಂತ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ನಾವು ಇಲ್ಲಿ ನಿಲ್ಬೇಕಾದ್ರೆ, ಸರ್ಕಾರ ನೌಕರು ಕೆಲಸ ಸಿಗ್ಬೇಕಾದ್ರೆ, ದೇಶದ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಅದಕ್ಕೆ ಕಾರಣ ಈ ಸಂವಿಧಾನದ ಶಕ್ತಿಯಿಂದ ನಾವೆಲ್ಲರೂ ಇದೀವಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥಕೊಳ್ಬೇಕು. ನಾವು ಯಾವಾಗ ನಮ್ಮ ಸಂವಿಧಾನಕ್ಕೆ ಗೌರವ ಕೊಡ್ತೀವಿ, ಕಾನೂನಿಗೆ ಗೌರವ ಕೊಡ್ತೀವಿ, ಅವಾಗ ಯಾವುದೇ ಆದಂತ ಅಹಿತಕರವಾದಂತ ಘಟನೆಗಳು ಆಗೋದಕ್ಕೆ ಸಾಧ್ಯ ಇರೋದಿಲ್ಲ. ಇವತ್ತು ವಿಶೇಷವಾಗಿ ನಮ್ಮ ತಾಲೂಕಿನವರು ಸೂರ್ಯಪ್ರಕಾಶ್ ಅಂತೇಳಿ ಅರ್ಕಲ್ಗೋಡ್ನವರು, ನಮ್ಮ ಜೊತೆ ಓದ್ತಿದ್ದವರು, ಪ್ರಸಾರ ಭಾರತಿ ಅಧ್ಯಕ್ಷರಾಗಿದ್ದವರು, ಅವರಿಗೆ ಇವತ್ತು ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿದ್ರೆ ನಮ್ಮ ತಾಲೂಕಿಗೆ ತಂದುಕೊಟ್ಟಂತ ಗೌರವ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಹೇಳ್ಬೇಕಾಗ್ತದೆ. ಇವತ್ತು ಪದ್ಮಭೂಷಣ ಪ್ರಶಸ್ತಿ ನಮ್ಮ ತಾಲೂಕಿಗೆ ಪ್ರಥಮ. ಇವತ್ತು ಸ್ವತಂತ್ರ ಬಂದಿಷ್ಟು ವರ್ಷ ಆದ ಮೇಲೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ. ಸುಮಾರು ಇವತ್ತು 224 ಕ್ಷೇತ್ರ, ಸುಮಾರು 235ರಿಂದ 40 ತಾಲೂಕುಗಳಿದ್ರೂ ನಮ್ಮ ತಾಲೂಕಿಗೆ ಸಿಕ್ಕಿದೆ ಅಂದ್ರೆ ನಮ್ಮ ಈ ತಾಲೂಕಿನ ಮಣ್ಣಿನ ಪುಣ್ಯ ಅಂತಕ್ಕಂಥದ್ದನ್ನ ನಾವು ಎಲ್ಲರೂ ಸ್ಮರಿಸ್ಕೊಳ್ಬೇಕಾಗ್ತದೆ. ಜೊತೆಗೆ ಪ್ರದೀಪ್ ಅವರು, ಭಾನುಮಂದಿ ಅವರು ಈ ನಮ್ಮ ಮಳೆನೇಶ್ವರಪುರದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ಕೂಡ ಇವತ್ತು ರಾಜ್ಯದ ಒಂದು ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದಕ್ಕೆ ನಾನು ನಮ್ಮ ತಾಲೂಕಿನ ಪರವಾಗಿ ಸೂರ್ಯಪ್ರಕಾಶ್ ಅವರಿಗೆ, ಪ್ರದೀಪ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಹುಶಃ ಏನೋ ಅರಕಲಗೂಡು ಆನಾಕುರು ಅವರು ಇಲ್ಲಿ ನೆಲೆಸಿ ಕನ್ನಡವನ್ನ ಈ ರಾಜ್ಯದಲ್ಲಿ ಅತಿ ಎತ್ತರಕ್ಕೆ ತಗೊಂಡೋದಂತ ಒಂದು ವ್ಯಕ್ತಿ. ಅದಾದ ಮೇಲೆ ಭಾರತದ ಮಟ್ಟದಲ್ಲಿ ನಮ್ಮ ತಾಲೂಕಿನ ಅತಿ ಹೆಚ್ಚು ಪ್ರಶಸ್ತಿಗೆ ಪಾತ್ರರಾದಂತಹ ಸೂರ್ಯಪ್ರಕಾಶ್ ಅವರು ನನಗೆ ಜೂನಿಯರ್, ನಮ್ಗಿಂತ ಭಾರಿ ಸಂತೋಷ ಆಯ್ತು. ನಮ್ಮ ಜೊತೆಗೆ ಇವರು ಹೊಯ್ಸಳೋತ್ಸವ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಮನಾಥಪುರದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಅವರು ಕೂಡ ಪಾಲ್ದಾರರಾಗಿ ಅವತ್ತು ಭಾರಿ ತುಂಬಾ ಒಂದು ಪ್ರಶಂಸೆಯನ್ನು ಕೂಡ ಒಂದು ಇದನ್ನು ಕೊಟ್ಟಿದ್ರು. ಯಾಕಂದ್ರೆ ತಪ್ಪೋತ್ಸವದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದ ನಾನು ಮಂತ್ರಿ ಆಗಿದ್ದಾಗ ಅವಾಗ ಬಂದಿದ್ರು. ಬಹುಶಃ ಅವ್ರು ಹೇಳ್ತಾ ಇದ್ರು, ನನ್ಗೆ ಇವತ್ತು ನಿಜವಾಗ್ಲೂ ಕೂಡ ಒಂದು ಆನಂದ ಆಗ್ತದೆ ಇಂಥ ಪ್ರಶಸ್ತಿ ಸ್ವೀಕೃತ ಅಂತ ನಮ್ಮ ತಾಲೂಕಿನವರು. ಮತ್ತು ವಿಶೇಷವಾಗಿ ಇವತ್ತು ನಮ್ಮ ತಾಲೂಕಿನ DO taluk ಆಡಳಿತ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನು ಮಾಡಿದೆ. ಈ ಕಾರ್ಯಕ್ರಮ ಏನು ಅಂದ್ರೆ ಸುಮಾರು 1000 ಮಕ್ಕಳಿಂದ ಹೊಯ್ಸಳು ವೈಭವ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹುಶಃ ಇದಕ್ಕೆ ಕಾರಣಕರ್ತರು ಶಿಕ್ಷಣ ಇಲಾಖೆಯವರು. ಅದಕ್ಕೆ ನಾನು ವೈಯಕ್ತಿಕವಾಗಿ ಶಿಕ್ಷಣ ಇಲಾಖೆಗೆ ಧನ್ಯವಾದಗಳು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಜೊತೆಗೆ ನಾವು ಮಾಡಬೇಕು ಅಂತ ಆಸಕ್ತಿ ಇರ್ತಕ್ಕಂಥ ನಮ್ಮ ಮಕ್ಕಳು ಇವತ್ತು ಅವರ ಪೇರೆಂಟ್ಸ್ಗಳು ಎಲ್ಲರೂ ಇದಕ್ಕೆ ಭಾಗಿಯಾಗಿದ್ದೀರಿ. ಭಗವಂತ ನಿಮ್ಗೆ ಯಶಸ್ವಿ ಆಗ್ಲಿ, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗ್ಲಿ ಅಂತೇಳಿ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮಲ್ಲಿ ಇದು ಎಕ್ಸಾಮಿನೇಷನ್ ಬರ್ತಾ ಇದೆ. ದಯಮಾಡಿ ನಾನು ಶಿಕ್ಷಕ ವೃಂದದವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ತಾವೆಲ್ಲರೂ ಕೂಡ ಒಟ್ಟಾಗಿ ಈ ಬಾರಿ ನಮ್ಮ ತಾಲೂಕಿನ ಮಾರ್ಕ್ಸ್ ಅಂದ್ರೆ ರಿಸಲ್ಟ್ ಉತ್ತಮವಾದಂತ ರಿಸಲ್ಟ್ ಬರೋದಕ್ಕೆ ಪ್ರಯತ್ನ ಮಾಡಿ. ನೀವು ಕಷ್ಟಪಡ್ತಾ ಇದ್ರಿ ಅಂತ ನನಗೆ ಗೊತ್ತಿದೆ. ನೀವೆಲ್ಲರೂ ಕೂಡ ಇವತ್ತು ಒಂದು BO ಅವರು ಒಂದು ವಿಶೇಷವಾದಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಕೊನೆಯ ವಿದ್ಯಾರ್ಥಿಗಳು ಲಾಸ್ಟ್ ಮಾರ್ಕ್ಸ್ ತಗೊಂಡಂತ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತ ಕೋಚಿಂಗ್ ನ ಕೊಡೋದ್ರ ಮುಖಾಂತರ ಬದಲಾವಣೆ ತರಬೇಕು ಅಂತ ಹೇಳಿ ಶಿಕ್ಷಣ ಇಲಾಖೆಯವರು ಮಾಡಿರ್ತಕ್ಕಂಥದಕ್ಕೆ ನಾನು ವೈಯಕ್ತಿಕವಾಗಿ ಪ್ರಶಂಸೆಯನ್ನ ಅವ್ರ ಪರವಾಗಿ ನನಗೆ ಅವ್ರು ಹೇಳೋದಕ್ಕೆ ತುಂಬಾ ಖುಷಿ ಆಗ್ತದೆ. ಬಹುಶಃ ನನಗೆ ಈ ರೀತಿಯಾದಂತ ಸಂಭ್ರಮ ನಾವು ಓದ್ತಂತ ಕಾಲದಲ್ಲಿ ಇರ್ತಿರ್ಲಿಲ್ಲ, ಆದ್ರೆ ಇವತ್ತು ನೋಡ್ತಕ್ಕಂಥ ಭಾಗ್ಯ ಸಿಕ್ಕಿದೆ. ನಾವು ಕೂಡ ಅಲ್ಲಿ ಅದ್ರಲ್ಲಿ ಇದೀವೇನೋ ಅನ್ನೋ ಒಂದು ಭಾವನೆ ನಮ್ಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಇವತ್ತು ಈ ಸನ್ಮಾನ ಸ್ವೀಕರಿಸಿರ್ತಕ್ಕಂಥವ್ರಿಗೆ, ಗುರ್ತು ಮಾಡಿರ್ತಕ್ಕಂಥವ್ರಿಗೆ, ಅವರ ಇಲಾಖೆ ಗುರ್ತು ಮಾಡಿದ್ರು. ಇದರಲ್ಲಿ ನಾವು ನಮ್ಮ ಹಸ್ತಕ್ಷೇಪ ಏನಿಲ್ಲ, ಅವ್ರ ಇಲಾಖೆಯವ್ರು ಯಾರು ಕೊಟ್ಟಿರ್ತಾರೆ ಅವ್ರು ಕೊಟ್ಟಿರೋದನ್ನೇ ಮಾಡ್ತೀವಿ. ನಿಮ್ಮ ಇಲಾಖೆಯವರು ಅಷ್ಟೇ ನೆಕ್ಸ್ಟ್ ಯಾರನ್ನಾರು ಗುರ್ತು ಮಾಡಬೇಕಾದ್ರೆ ವಿಶೇಷವಾದಂತ ವ್ಯಕ್ತಿತ್ವ ಹೊಂದಿ ಜನರ ಸೇವೆ ಮಾಡಿರ್ತಕ್ಕಂಥವ್ರನ್ನ ನೀವು ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭ ಹೇಳಿ ನಿಮ್ಗೆಲ್ಲರಿಗೂ ಕೂಡ 70ನೇ ಗಣರಾಜ್ಯೋತ್ಸವದ ಒಂದು ಶುಭಾಶಯಗಳನ್ನು ಕೋರ್ತಾ, ನಾವು ನೀವೆಲ್ಲರೂ ಕೂಡ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ಅವರು ಹೇಳಿರ್ತಕ್ಕಂಥ ಸಮಾನತೆಗೆ ಒಂದು ಇಡೀ ಪ್ರಪಂಚದಲ್ಲೇ ಮಾದರಿ ಆಗಿರ್ತಕ್ಕಂಥ ಒಂದು ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ನಾವೆಲ್ಲರೂ ಕೂಡ ಅದನ್ನ ಪಾಲಿಸೋಣ. ನಾವೆಲ್ಲರೂ ಅದರಿಂದ ನಮ್ಮ ಬಾಳು, ನಮ್ಮ ದೇಶದ ಒಂದು ಏಳಿಗೆ ಎಲ್ಲದೂ ಕೂಡ ಒಂದು ಉತ್ತಮ ಆಗ್ತದೆ ಅಂತ ಹೇಳಿ ಒಂದು ಈ ಸಂದರ್ಭದಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಂತ ತಾಲೂಕು ಆಡಳಿತಕ್ಕೆ, ನಮ್ಮ ತಾಲೂಕಿನ ಎಲ್ಲ ಸಭಿಕರಿಗೆ ಒಳ್ಳೆಯದಾಗ್ಲಿ. ಧನ್ಯವಾದಗಳು, ನಮಸ್ಕಾರ.